ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 60. ಮೂರು ಜೋಡಿಗಳು ಸಂಜೆಯ ತನಕ ಹೊರಗೆ ಕಾಲ ಕಳೆದು ತಮ್ಮ ತಮ್ಮ ಮನೆಗೆ ಬಂದಾಗ ಅಲ್ಲಿನ ವಾತಾವರಣ ನೋಡಿಯೇ ಎಲ್ಲರಿಗೂ ಗೊತ್ತಾಯಿತು ಇವತ್ತು ಮೊದಲ ರಾತ್ರಿಯ ಶಾಸ್ತ್ರವನ್ನು ಇಟ್ಟುಕೊಂಡಿದ್ದಾರೆ ಎಂದು. ಮೊದಲೇ ಮುಜುಗರದ ಮುದ್ದೆಯಾಗುವ ನಮ್ಮ ರಮೇಶ್ಗೆ ಮನೆಯ ವಾತಾವರಣವನ್ನು ನೋಡಿ ತನ್ನ ತಂದೆ ತಾಯಿಯ ಮುಂದೆ ನಿಲ್ಲಲು ನಾಚಿಕೆಯಾಗಿ ತನ್ನ ರೂಮ್ಗೆ ಹೋಗಿ ಕುಳಿತು ಬಿಡುತ್ತಾನೆ. ನಮ್ಮ ಚಂಚಲಾಳದು ಕೂಡ ಅದೇ ಪರಿಸ್ಥಿತಿ. ಅವಳು ಕೂಡ ಮತ್ತೊಂದು ರೂಮಿನಲ್ಲಿ ಹೋಗಿ ಕೂತು ಬಿಡುತ್ತಾಳೆ. ಇನ್ನು ನಮ್ಮ ಬದ್ರಿಗಂತೂ ತನ್ನ ಹುಡುಗಿಯನ್ನು ನೋಡಿ ಮನಸ್ಸಿನಲ್ಲಿಯೇ, ಇವಳ ಮುಖದಲ್ಲಿ ಇಲ್ಲಿಯ ತನಕ ಹೆಚ್ಚು ನಾಚಿಕೊಳ್ಳುವುದು ಮತ್ತು ಭಯಪಡುವುದನ್ನು ನಾನು ನೋಡಿಲ್ಲ, ಇವತ್ತಾದರೂ ನೋಡುತ್ತೇನಾ ಎಂದು ಅವಳ ಮುಖವನ್ನು ನೋಡುತ್ತಾ ನಿಂತರೆ ನಮ್ಮ ರತ್ನಿ ಇಲ್ಲಿ ನಡೆಯುವ ಶಾಸ್ತ್ರಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಎನ್ನುವ ರೀತಿ ತನ್ನ ಪಾಡಿಗೆ ತಾನು ಟಿವಿ ಆನ್ ಮಾಡಿಕೊಂಡು ಸೋಫಾದ ಮೇಲೆ ಕೂರುತ್ತಾಳೆ. ಬದ್ರಿ ಅವಳನ್ನು ನೋಡಿ ತಲೆ ಚಚ್ಚಿಕೊಂಡು, ಇವಳಿಂದ ನಾನು ಏನನ್ನೂ ನಿರೀಕ್ಷಿಸುವುದು ಬೇಡ. ಎಲ್ಲ ಹೆಣ್ಣು ಮಕ್ಕಳಿಗೂ ಮೊದಲ ರಾತ್ರಿ ಎಂದು ತಿಳಿದರೆ ನಾಚುತ್ತಾ ಸ್ವಲ್ಪ ಭಯಪಡುತ್ತಾ ಕೂರುವ ಹೆಣ್ಣು ಮಕ್ಕಳನ್ನು ನೋಡಿದ್ದೇನೆ. ಆದರೆ ಇವಳು ಮೊದಲ ರಾತ್ರಿಗೂ ನನಗೂ ಏನೂ ಸಂಬಂಧ ಇಲ್ಲ ಎನ್ನುವ ರೀತಿ ಟಿವಿ ಆನ್ ಮಾಡಿಕೊಂಡು ಕೂತಿದ್ದಾಳೆ. ಎಲ್ಲ ನನ್ನ ಕರ್ಮ ಎಂದು ಗೊಣಗಿಕೊಂಡ ಬದ್ರಿ ಹಿತ್ತಲ ಕಡೆಗೆ ಹೋಗುತ್ತಾನೆ. ಬದ್ರಿ ಹೊರಗೆ ಹೋಗಿದ್ದನ್ನು ತನ್ನ ವಾರೆಗಣ್ಣಿನಲ್ಲಿ ನೋಡಿದ ರತ್ನಿ ಇಷ್ಟೊತ್ತು ಬಿಗಿ ಹಿಡಿದಿದ್ದ ಉಸಿರನ್ನು ಬಿಟ್ಟು ತನ್ನ ಮನಸ್ಸಿನಲ್ಲಿಯೇ, ಅಯ್ಯಯ್ಯೋ ಅಯ್ಯಯ್ಯೋ ಏನಪ್ಪಾ ಇದು, ಮನೆಯಲ್ಲಿ ಶಾಸ್ತ್ರ ಇಟ್ಟುಕೊಂಡಿದ್ದಾರಲ್ಲ, ಅದನ್ನು ಕೇಳುತ್ತಿದ್ದಂತೆ ನನಗೆ ತುಂಬ ಭಯ ಆಗುತ್ತಿದೆಯಲ್ಲ, ಏನು ಮಾಡುವುದು, ನನ್ನ ಹೊಟ್ಟೆ ಒಳಗೆ ಏನೋ ಚಿಟ್ಟೆ ಹಾರಿದಂತಾಗುತ್ತಿದೆಯಲ್ಲ. ಆ ಬದ್ರಿ ನೋಡಿದರೆ ಫಸ್ಟ್ ನೈಟ್ ಎಂದಾಕ್ಷಣ ನನ್ನನ್ನೇ ಗುರಾಯಿಸಿ ನೋಡುತ್ತಿದ್ದ. ಅವನ ನೋಟ ನೋಡಿದರೆ ನನಗೆ ಭಯವಾಗುತ್ತಿದೆ. ಅದನ್ನು ಅವನ ಮುಂದೆ ತೋರಿಸಿಕೊಂಡರೆ ನನ್ನನ್ನು ಆಡಿಕೊಂಡು ನಗುತ್ತಾನೆ. ಏನಪ್ಪಾ ಮಾಡೋದು? ಇಷ್ಟು ದಿನ ಅವನನ್ನು ನೋಡಿದರೆ ಏನೂ ಅನ್ನಿಸುತ್ತಿರಲಿಲ್ಲ. ಇವತ್ತು ನನಗೆ ಅವನ ಮುಖವನ್ನು ನೋಡಲು ನಾಚಿಕೆಯಾಗುತ್ತಿದೆಯಲ್ಲ ಎಂದು ನಮ್ಮ ರತ್ನಿ ಒಳಗೊಳಗೆ ಭಯ ಮತ್ತು ನಾಚಿಕೆಯನ್ನು ವ್ಯಕ್ತಪಡಿಸುತ್ತಾ ಟಿವಿಯ ಮುಂದೆ ಚಡಪಡಿಸುತ್ತಾ ಕೂತಿದ್ದಾಳೆ. ಅವಳಿಗೆ ಇವತ್ತು ಮೊದಲ ರಾತ್ರಿ ಎಂದು ತಿಳಿದ ತಕ್ಷಣ ಏನೋ ಒಂಥರ ನಾಚಿಕೆ ಆಗಲು ಶುರುವಾಯಿತು. ಇಷ್ಟು ದಿನ ಗಂಡು ಬೀರಿಯ ಹಾಗೆ ರಗಡಾಗಿ ಇದ್ದ ನಾನು ನಾಚಿಕೊಂಡು ನಿಂತರೆ ಅದನ್ನು ನೋಡಿ ಬದ್ರಿ ನನ್ನನ್ನು ಆಡಿಕೊಳ್ಳುತ್ತಾನೆ ಎಂದು ನನಗೇನು ಕೇಳಿಸೇ ಇಲ್ಲ ಎನ್ನುವ ರೀತಿ ಸುಮ್ಮನೆ ಟಿವಿ ಆನ್ ಮಾಡಿ ಕೂತಿದ್ದಾಳೆ ಅಷ್ಟೇ ರತ್ನಿ. ಇನ್ನು ನಮ್ಮ ಸಿದ್ಧಾರ್ಥ್ ಮತ್ತು ಅಂಜಲಿ ಜೋಡಿ ಅಂತೂ ಇದಕ್ಕಿಂತ ವಿಭಿನ್ನ.
ಅಂಜಲಿಗೆ ವಿಷಯ ಗೊತ್ತಾಗುತ್ತಿದ್ದಂತೆಯೇ ರೂಮಿಗೆ ಸೇರಿದವಳು ರಾತ್ರಿ 8ಆದರೂ ರೂಮಿನಿಂದ ಹೊರಗೆ ಬರುತ್ತಿಲ್ಲ. ಹುಡುಗಿಯ ನಾಚಿಕೆಯನ್ನು ನೋಡಲು ಅವಳ ರೂಮಿನ ಬಾಗಿಲನ್ನೇ ನೋಡುತ್ತಾ ಹಾಲಿನಲ್ಲಿ ಕೂತುಬಿಟ್ಟಿದ್ದಾನೆ ಸಿದ್ಧಾರ್ಥ್. ಅವಳು ಈಗ ಹೊರಗೆ ಬರುತ್ತಾಳೆ, ಆಗ ಹೊರಗೆ ಬರುತ್ತಾಳೆ ಎಂದು ಕಾದು ಕಾದು ಸಾಕಾದ ಸಿದ್ಧಾರ್ಥ್ ಈಗ ಊಟದ ಸಮಯ ಹೊರಗೆ ಬರುತ್ತಾಳೆ ಎಂದುಕೊಂಡರೆ ಅಂಜಲಿ ಊಟವನ್ನು ರೂಮಿಗೆ ತರಿಸಿಕೊಂಡು ತಿಂದಳು ಎಂದು ತಿಳಿದು ಅವನಿಗೆ ಅಸಮಾಧಾನವಾಗುತ್ತದೆ. ಅವಳನ್ನು ನೋಡಲೇಬೇಕು ಎಂದು ಅಂಜಲಿಯ ರೂಮಿನ ಕಡೆಗೆ ಹೋಗುತ್ತಿದ್ದ ಸಿದ್ಧಾರ್ಥನನ್ನು ಗಿರಿಜಾರವರು ತಡೆಯುತ್ತಾರೆ. ಎಲ್ಲಿಗೆ ಹೋಗುತ್ತಿದ್ದೀಯಾ ಸಿದ್ಧಾರ್ಥ್ ಎಂದು ಗಿರಿಜಾರವರು ಕೇಳುತ್ತಾರೆ. ಅತ್ತೆ, ಅದು ಅದು ಅಂಜಲಿಯನ್ನು ನೋಡುವುದಕ್ಕೆ ಅವಳ ರೂಮಿಗೆ ಹೋಗುತ್ತಿದ್ದೆ ಎನ್ನುತ್ತಾನೆ ಸಿದ್ಧಾರ್ಥ್. ಈಗ ನೀನು ಅವಳನ್ನು ನೋಡುವುದೇನು ಬೇಡ, ಹೋಗಿ ಊಟ ಮಾಡಿ ರೂಮಿನಲ್ಲಿ ನಿನಗೆ ಎಂದು ಬಟ್ಟೆ ಇಟ್ಟಿದ್ದೇನೆ, ಸ್ನಾನ ಮಾಡಿ ಧರಿಸಿ ಅಲ್ಲೇ ಇರು ಎಂದು ಹೇಳಿ ಅಲ್ಲಿಂದ ಹೋಗುತ್ತಾರೆ ಗಿರಿಜಾರವರು. ತನ್ನ ಅತ್ತೆಯ ಮಾತಿಗೆ ಸಿದ್ಧಾರ್ಥ್ ಏನು ಹೇಳದೆ ಊಟ ಮಾಡಿ ರೂಮಿಗೆ ಹೋಗುತ್ತಾನೆ. ಸಿದ್ಧಾರ್ಥ್ ರೂಮಿಗೆ ಹೋದ ತಕ್ಷಣ ತನ್ನ ರೂಮನ್ನು ನೋಡಿ ಮೀಸೆ ಮರೆಯಲ್ಲಿ ನಕ್ಕು ತನ್ನ ಅತ್ತೆ ಇಟ್ಟಿದ್ದ ಬಟ್ಟೆ ತೆಗೆದುಕೊಂಡು ಫ್ರೆಶ್ ಆಗಿ ಬಂದು ತನ್ನ ರೂಮನ್ನು ಮತ್ತೊಮ್ಮೆ ನೋಡುತ್ತಾನೆ. ಏಕೆಂದರೆ ಸಿದ್ಧಾರ್ಥ್ ರೂಮ್ ಹೂವಿನಿಂದ ಅಲಂಕರಿಸಿದ್ದರು. ರೂಮಿನ ತುಂಬ ಕ್ಯಾಂಡಲ್ಗಳನ್ನು ಹಚ್ಚಿ ಮಂದ ಬೆಳಕು ರೂಮಿನ ತುಂಬ ಬರುವ ರೀತಿ ಮಾಡಿದ್ದರು. ಸಿದ್ಧಾರ್ಥ್ ಒಂದು ದೀರ್ಘ ಉಸಿರನ್ನು ಎಳೆದುಕೊಂಡು, ಇವತ್ತಿನಿಂದ ನನ್ನ ಗಿಣಿಮರಿ ನನ್ನ ರೂಮಿನಲ್ಲೇ ಇರುತ್ತಾಳೆ. ಇದೆಲ್ಲವನ್ನು ನೋಡಿದರೆ ನನಗೇ ಒಂಥರ ಆಗುತ್ತಿದೆ. ಇನ್ನು ನನ್ನ ಗಿಣಿಮರಿಗೆ ಏನನ್ನಿಸುತ್ತದೆಯೋ ಏನೋ. ಇವತ್ತು ನಮ್ಮಿಬ್ಬರ ಮೊದಲ ರಾತ್ರಿ ಎಂದು ತಿಳಿದ ತಕ್ಷಣ ರೂಮು ಸೇರಿದವಳು ಇನ್ನೂ ಹೊರಗೆ ಬರಲಿಲ್ಲ. ಎಷ್ಟು ನಾಚಿಕೊಂಡು ಎಷ್ಟು ಭಯಪಟ್ಟು ಕೂತಿದ್ದಾಳೋ ಏನೋ. ಮೊದಲು ಅವಳಿಗೆ ಕಂಫರ್ಟಬಲ್ ಫೀಲ್ ಮಾಡಿಸಬೇಕು ಎಂದುಕೊಂಡು ಬಾಲ್ಕನಿಗೆ ಹೋಗಿ ನಿಲ್ಲುತ್ತಾನೆ. ಇವರಿಬ್ಬರ ಪರಿಸ್ಥಿತಿ ಹೀಗಾದರೆ ನಮ್ಮ ರಮೇಶ್ ಮತ್ತು ಚಂಚಲಾಳ ಪರಿಸ್ಥಿತಿ ಇವರಿಬ್ಬರಿಗೆ ಉಲ್ಟಾ. ಇಲ್ಲಿ ಹೆಚ್ಚು ನಾಚಿಕೊಳ್ಳುವುದು ನಮ್ಮ ರಮೇಶ್. ಚಂಚಲ ಮದುವೆಯಾದ ಮೇಲೆ ಇದೆಲ್ಲ ಕಾಮನ್ ಎನ್ನುವ ರೀತಿ ಸ್ವಲ್ಪ ಧೈರ್ಯ ತೆಗೆದುಕೊಂಡು ತನ್ನ ಅತ್ತೆ ಕೊಟ್ಟ ಸೀರೆ ಮತ್ತು ಒಡವೆಯನ್ನು ತೆಗೆದುಕೊಂಡು ಸ್ನಾನ ಮಾಡಿ ಬಂದು ತನ್ನ ಅತ್ತೆಯ ಸಹಾಯದಿಂದ ಸೀರೆ ಉಡಿಸಿಕೊಂಡು ಯಾವುದೇ ಮೇಕಪ್ ಮಾಡದೆ ಸರಳವಾದ ಒಡವೆಯನ್ನು ಧರಿಸಿ
ತನ್ನ ಅತ್ತೆ ಕೊಟ್ಟ ಹಾಲನ್ನು ಹಿಡಿದು ತನ್ನ ಅತ್ತೆಯ ಜೊತೆ ರಮೇಶ್ ಇರುವ ರೂಮಿನ ಬಾಗಿಲ ಬಳಿ ಬಂದು ನಿಲ್ಲುತ್ತಾಳೆ. ಎಷ್ಟೇ ಧೈರ್ಯ ತೆಗೆದುಕೊಂಡರೂ ಚಂಚಲಾಗೆ ಒಳಗೆ ಹೋಗಲು ಏನೋ ಮುಜುಗರ. ಅದನ್ನು ಅರಿತ ಅಂಜಲಿಯ ತಾಯಿ ಚಂಚಲಾಳ ತಲೆ ಸವರಿ, ಹೋಗು ಮಗಳೇ, ರಮೇಶ್ ಕಾಯುತ್ತಿರುತ್ತಾನೆ. ಆದಷ್ಟು ಬೇಗ ನನಗೆ ಮೊಮ್ಮಗು ಕೊಡುವುದರ ಬಗ್ಗೆ ಯೋಚನೆ ಮಾಡಿ ಎಂದು ಹೇಳಿ ಅವಳಿಗೆ ಜಾಸ್ತಿ ಮುಜುಗರ ನೀಡುವುದು ಬೇಡ ಎಂದು ಅಂಜಲಿಯ ತಾಯಿ ಕೆಳಗೆ ಹೋಗುತ್ತಾರೆ.
ಚಂಚಲ ದೀರ್ಘ ಉಸಿರನ್ನು ತೆಗೆದುಕೊಂಡು ರೂಮಿನ ಒಳಗೆ ಕಾಲಿಡುತ್ತಾಳೆ. ಚಂಚಲ ರೂಮಿನ ಒಳಗೆ ಹೋಗಿ ರಮೇಶ್ನನ್ನು ನೋಡಿದರೆ ರಮೇಶ್ ತನ್ನ ಕೈಗಳನ್ನು ಹಿಸುಕುತ್ತಾ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ರೂಮಿನಲ್ಲಿ ಓಡಾಡುತ್ತಾ ಚಡಪಡಿಸುತ್ತಿದ್ದಾನೆ. ಚಂಚಲ ಅದನ್ನು ನೋಡಿ ಏನಾಯಿತು ಇವರಿಗೆ ಎಂದುಕೊಂಡು ರಮೇಶ್ ಎಂದು ಕೂಗುತ್ತಾಳೆ. ಚಂಚಲಳ ಕೂಗಿಗೆ ರಮೇಶ್ ಚಂಚಲಳನ್ನು ನೋಡುತ್ತಾನೆ. ರಮೇಶ್ ಏನೂ ಮೇಕಪ್ ಇಲ್ಲದೆ ಸಿಂಪಲ್ಲಾದ ಸೀರೆ ಉಟ್ಟು ಒಂದೆಳೆ ಸರವನ್ನು ಧರಿಸಿ ಕಿವಿಗೆ ಮುತ್ತಿನ ಜುಮ್ಕಿಯನ್ನು ಹಾಕಿ ನಿಂತಿರುವ ತನ್ನುಡುಗಿಯನ್ನು ನೋಡಿ ಕಳೆದೇ ಹೋಗುತ್ತಾನೆ. ರಮೇಶ್ನ ಕಣ್ಣಿನ ನೋಟಕ್ಕೆ ಚಂಚಲಾಗೆ ಲಜ್ಜೆಯಾಗುತ್ತದೆ. ಚಂಚಲ ನಾಚಿಕೆಯಲ್ಲಿ ರಮೇಶ್ ಯಾಕೆ ಹಾಗೆ ನೋಡುತ್ತಿದ್ದೀಯಾ ನನ್ನನ್ನು, ಯಾವತ್ತೂ ನೋಡೇ ಇಲ್ಲ ಎನ್ನುವ ರೀತಿ ಎಂದು ಕೇಳುತ್ತಾಳೆ. ಇಷ್ಟು ಸಿಂಪಲ್ ಲುಕ್ಕಿನಲ್ಲಿ ನಿನ್ನನ್ನು ಯಾವತ್ತೂ ನೋಡಿರಲಿಲ್ಲ ಮುದ್ದು, ಈ ಲುಕ್ನಲ್ಲಿ ತುಂಬ ಮುದ್ದಾಗಿ ಕಾಣಿಸುತ್ತಿದ್ದೀಯಾ ಎನ್ನುತ್ತಾನೆ ರಮೇಶ್.
ಚಂಚಲ ನಾಚಿಕೆಯಿಂದ thanks ಎಂದು ಹೇಳಿ ಮತ್ತೆ ಏನೋ ನೆನಪಾಗಿ ಅದು ಸರಿ, ನಾನು ಆಗಲೇ ರೂಮಿಗೆ ಬಂದಾಗ ಯಾಕೆ ಆತಂಕದಲ್ಲಿ ರೂಮಿನ ತುಂಬ ಓಡಾಡುತ್ತಿದ್ದೆ ಎಂದು ಕೇಳುತ್ತಾಳೆ ಚಂಚಲ. ಆಗ ರಮೇಶ್ ಏನೋ ನೆನಪಾದವನಂತೆ ಚಂಚಲಳ ಕೈ ಹಿಡಿದುಕೊಂಡು ಬಂದು ಮಂಚದ ಮೇಲೆ ಕೂರಿಸಿ, ಮುದ್ದಮ್ಮ, ನಾನು ಏನೋ ಹೇಳುತ್ತೇನೆ, ನೀನು ಬೇಜಾರು ಮಾಡಿಕೊಳ್ಳಬೇಡ ಎಂದು ಕೇಳುತ್ತಾನೆ. ಚಂಚಲ ಏನು ಎಂದು ಕೇಳುತ್ತಾಳೆ. ಮುದ್ದಮ್ಮ, ನಮಗೆ ಈಗಲೇ ಇದೆಲ್ಲ ಬೇಕಾ, ಸ್ವಲ್ಪ ಯೋಚನೆ ಮಾಡು ಎಂದು ಹೇಳುತ್ತಾನೆ ರಮೇಶ್. ಚಂಚಲಾಗೆ ರಮೇಶ್ನ ಮಾತು ಅರ್ಥವಾಗುವುದಿಲ್ಲ. ನೀನು ಯಾವುದರ ಬಗ್ಗೆ ಹೇಳುತ್ತಿದ್ದೀಯಾ ರಮೇಶ್, ಸರಿಯಾಗಿ ಹೇಳು, ನನಗೆ ಏನೂ ಅರ್ಥವಾಗುತ್ತಿಲ್ಲ ಎಂದು ಹೇಳುತ್ತಾಳೆ ಚಂಚಲ.
ಅದೇ ಮುದ್ದು, ಈ ಫಸ್ಟ್ ನೈಟ್ ಮತ್ತೆ ಮಕ್ಕ ಎಂದು ಏನೋ ಹೇಳಲು ಹೋಗುತ್ತಿದ್ದ ರಮೇಶ್ನನ್ನು ತಡೆದ ಚಂಚಲ.
ಅಯ್ಯೋ ದೇವರೇ, ಎಂಥ ಅನ್ರೊಮ್ಯಾಂಟಿಕ್ ಹುಡುಗನನ್ನು ಲವ್ ಮಾಡಿ ಮದುವೆಯಾದೆ ನಾನು. ಫಸ್ಟ್ ನೈಟ್ ಎಂದರೆ ಎಲ್ಲ ಹುಡುಗರು ಕುಣಿದಾಡಿದರೆ ಈ ನನ್ನ ಗಂಡ ಇದೆಲ್ಲ ಈಗಲೇ ಬೇಕಾ ಎಂದು ಕೇಳುತ್ತಿದ್ದಾನಲ್ಲಪ್ಪ ಎಂದು ಚಂಚಲ ತಲೆಯನ್ನು ಮೇಲಕ್ಕೆ ಮಾಡಿ ಕಾಣದ ದೇವರ ಜೊತೆ ಅಳುವ ನಾಟಕದ ಮುಖ ಮಾಡಿ ಮಾತನಾಡುತ್ತಾಳೆ. ಚಂಚಲಳ ನಾಟಕದ ಮಾತಿಗೆ ಅವಳನ್ನು ಮುದ್ದು ಮಾಡಬೇಕು ಅನ್ನಿಸುತ್ತದೆ ರಮೇಶ್ಗೆ. ರಮೇಶ್ ಚಂಚಲಳನ್ನು ಒಂದೇ ಏಟಿಗೆ ತನ್ನ ಮಡಿಲ ಮೇಲೆ ಕೂರಿಸಿಕೊಂಡು, ಏ ಮುದ್ದಮ್ಮ, ನಾನು ಯಾವಾಗ ಫಸ್ಟ್ ನೈಟ್ ಬೇಡ ಅಂದೆ? ನನ್ನ ಮಾತನ್ನು ಪೂರ್ತಿ ಕೇಳಿಸಿಕೊಳ್ಳದೆ ಈ ರೀತಿ ಬಡಬಡಿಸುತ್ತಿದ್ದೀಯಲ್ಲ ಎಂದು ಕೇಳುತ್ತಾನೆ ರಮೇಶ್. ಆಗ ಚಂಚಲ, ಓ ಹೌದಾ, ನಿನ್ನ ಮಾತು ಇನ್ನೂ ಇತ್ತಾ, ಸರಿ ನೀನು ಮಾತನಾಡು ಎಂದು ಹೇಳುತ್ತಾಳೆ ಚಂಚಲ. ರಮೇಶ್ ಅವಳ ಕೆನ್ನೆಗೆ ಮುತ್ತು ಕೊಟ್ಟು, ಮುದ್ದಮ್ಮ, ಫಸ್ಟ್ ನೈಟ್ ಓಕೆ, ಆದರೆ ಈಗಲೇ ಮಕ್ಕಳು ಬೇಡ, ನಾವು ಪ್ಲ್ಯಾನಿಂಗ್ನಲ್ಲಿ ಇರೋಣ
ಎಂದು ಹೇಳುತ್ತಾನೆ ರಮೇಶ್. ರಮೇಶ್ ಮಾತಿಗೆ ಚಂಚಲ ತನ್ನ ಕಣ್ಣುಗಳನ್ನು ಅರಳಿಸಿ, ಏನು? ನಮಗೆ ಈಗಲೇ ಮಕ್ಕಳು ಬೇಡವಾ? ಆಹಾ ಮಳ್ಳ, ಫಸ್ಟ್ ನೈಟ್ ಬೇಕಂತೆ ಮಕ್ಕಳು ಬೇಡವಂತೆ, ಯಾಕೆ ಎಂದು ಕೇಳುತ್ತಾಳೆ ಚಂಚಲ. ಮುದ್ದಮ್ಮ, ನೀನು ಯಾವ ಉದ್ದೇಶ ಇಟ್ಟುಕೊಂಡು ಫಾರಿನ್ನಿಂದ ಇಲ್ಲಿಗೆ ಬಂದೆ ಎಂದು ಕೇಳುತ್ತಾನೆ ರಮೇಶ್. ರಮೇಶ್ ಯಾವುದರ ಬಗ್ಗೆ ಪೀಠಿಕೆ ಹಾಕುತ್ತಿದ್ದಾನೆ ಎಂದು ಅರಿತ ಚಂಚಲ ಅವನ ಮಾತಿಗೆ ಏನೂ ಹೇಳದೆ ಸುಮ್ಮನೆ ಮುಖ ಊದಿಸಿಕೊಂಡು ಕೂರುತ್ತಾಳೆ.
ರಮೇಶ್ ಅವಳನ್ನು ನೋಡಿ ತನ್ನ ಮಾತುಗಳನ್ನು ಮುಂದುವರಿಸುತ್ತಾನೆ. ಮುದ್ದಮ್ಮ, ನೀನು ಫಾರಿನ್ನಿಂದ ಇಲ್ಲಿಗೆ ಬಂದಿದ್ದು ನಿನ್ನದೇ ಆದಂತಹ ಒಂದು ಕಂಪನಿ ಕಟ್ಟಲು ತಾನೆ? ಆ ಕನಸು ನಿನಗೆ ಈಗ ಮರೆತು ಹೋಗಿದೆಯಾ? ಅದನ್ನು ಮರೆತು ನನ್ನನ್ನು ಮದುವೆಯಾಗಿ ಮಕ್ಕಳು ಮರಿ ಮಾಡಿಕೊಂಡು ಮನೆಯಲ್ಲಿ ಇರಬೇಕು ಎಂದುಕೊಂಡಿದ್ದೀಯಾ? ಆದರೆ ನಿನ್ನ ಕನಸಿನ ಗತಿಯೇನು? ನಿನ್ನ ಕನಸಿಗೆ ನಾನೇ ಅಡ್ಡಿಯಾದೆ ಎಂದು ನನಗೆ ತುಂಬ ಅನಿಸುತ್ತಿದೆ. ಆದ್ದರಿಂದ ಮೊದಲು ನೀನು ನಿನ್ನ ಕಂಪನಿ ಕಟ್ಟುವುದರ ಬಗ್ಗೆ ಯೋಚನೆ ಮಾಡು, ನಂತರ ಮಕ್ಕಳ ಬಗ್ಗೆ ಯೋಚನೆ ಮಾಡೋಣ ಎಂದು ಹೇಳುತ್ತಾನೆ ರಮೇಶ್. ರಮೇಶ್ನ ಮಾತಿಗೆ ಚಂಚಲ ರಮೇಶ್ನ ಕೆನ್ನೆಗೆ ಮುತ್ತು ಕೊಟ್ಟು, ನಾನು ನನ್ನ ಕನಸನ್ನು ಮರೆತಿದ್ದೇನೆ ಎಂದು ಯಾರು ಹೇಳಿದರು ನಿನಗೆ? ನಾನು ಕಂಪನಿ ಕಟ್ಟುವ ಕನಸನ್ನು ಯಾವತ್ತೂ ಮರೆಯುವುದಿಲ್ಲ. ಆದರೆ ನನಗೆ ಅದಕ್ಕಿಂತ ಈಗ ಮುಖ್ಯವಾಗಿರುವುದು ನೀನು.
ನೀನು, ನಾನು, ನಮ್ಮ ಮಕ್ಕಳು ಎಂದು ಮೊದಲು ಸಂಸಾರದ ಬಗ್ಗೆ ಇರುವ ನನ್ನ ಕನಸನ್ನು ನನಸು ಮಾಡಿಕೊಂಡು ನಂತರ ಅದರ ಬಗ್ಗೆ ಗಮನ ಕೊಡುತ್ತೇನೆ ಎನ್ನುತ್ತಾಳೆ ಚಂಚಲ. ಮುದ್ದಮ್ಮ, ಮಕ್ಕಳು ಆದರೆ ಅದರ ಕಡೆನೇ ಗಮನ ಹೋಗುತ್ತದೆ, ನಿನ್ನ ಕನಸು ಹಾಗೇ ಉಳಿದು ಬಿಡುತ್ತದೆ. ಅದಕ್ಕೆ ಮೊದಲು ನೀನು ಕಂಪನಿ ಕಟ್ಟುವುದರ ಬಗ್ಗೆ ಯೋಚನೆ ಮಾಡು ಎನ್ನುತ್ತಾನೆ ರಮೇಶ್. ಏನೋ ರಮೇಶ್, ನೀನು ನನ್ನ ಮಾತನ್ನು ಸರಿಯಾಗಿ ಅರ್ಥನೇ ಮಾಡಿಕೊಳ್ಳುತ್ತಿಲ್ಲ. ನೀನು ಯಾವಾಗಲೂ ನಾನು ಅನಾಥ ಅನಾಥ ಎನ್ನುತ್ತೀಯಲ್ಲ, ಅದಕ್ಕೆ ನಾನು ನಿನಗೆ ನಾಲ್ಕು ಮಕ್ಕಳನ್ನು ಎತ್ತಿ ಕೊಟ್ಟು ನಿನ್ನ ಕುಟುಂಬವನ್ನು ದೊಡ್ಡದು ಮಾಡಬೇಕು ಎಂದು ನಾನು ಅಂದುಕೊಂಡರೆ ನಿನಗೆ ಅದರ ಬಗ್ಗೆ ಗಮನನೇ ಇಲ್ಲ ಎಂದು ಸಪ್ಪೆ ಮುಖ ಮಾಡಿ ಹೇಳುತ್ತಾಳೆ ಚಂಚಲ.
ಚಂಚಲಳ ಮಾತಿಗೆ ರಮೇಶ್, ಹಸು ಕರು ಹಾಕುವುದನ್ನೇ ನೋಡಿ ತಲೆ ಸುತ್ತು ಬಿದ್ದ ಇವಳು ನನಗೆ ನಾಲ್ಕು ಮಕ್ಕಳನ್ನು ಎತ್ತುಕೊಡುತ್ತಾಳಂತೆ ಎಂದು ತನ್ನ ನಗುವನ್ನು ಬಂಧಿಸುತ್ತಾ ಮೆತ್ತಗೆ ಗೊಣಗುತ್ತಾನೆ ರಮೇಶ್. ಅದನ್ನು ಜೋರಾಗಿ ಹೇಳಿದರೆ ಬಿಡುವಳೇ ಇವಳು ಎಂದುಕೊಂಡು. ಆದರೆ ರಮೇಶ್ನ ಗ್ರಹಚಾರ ಕೆಟ್ಟಿತು ಎನ್ನುವ ಹಾಗೆ ರಮೇಶ್ ನಗುವುದು ಗೊಣಗಿದ್ದು ಚಂಚಲ ಕಿವಿಗೆ ಬಿದ್ದೇ ಬಿಟ್ಟಿತು. ಚಂಚಲ ರಮೇಶ್ ಮಡಿಲಿನಿಂದ ಎದ್ದು ನಿಂತು ಅವನನ್ನೇ ದುರುಗುಟ್ಟಿ ನೋಡುತ್ತಾ, ಏನಂದೆ ನೀನು? ಇನ್ನೊಂದು ಸಾರಿ ಹೇಳು ಎಂದು ಕೇಳುತ್ತಾಳೆ.
ಚಂಚಲಾಗೆ ನನ್ನ ಮಾತು ಕೇಳಿಸಿತು ಎಂದು ತಿಳಿದು, ಮುದ್ದಮ್ಮ, ಅದು ನಾಲ್ಕು ಮಕ್ಕಳು ಕೊಡುತ್ತೇನೆ ಎನ್ನುತ್ತೀಯಲ್ಲ, ಅದೇನು ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದರೆ ಬರುವ ವಸ್ತುವಾ? ಮಕ್ಕಳು ಹೆರುವುದು ತುಂಬ ಕಷ್ಟ ಕಣೆ, ಅದಕ್ಕೆ ಆ ರೀತಿ ಹೇಳಿದೆ ಎಂದು ಮತ್ತೆ ನಗುತ್ತಾ ಹೇಳುತ್ತಾನೆ ರಮೇಶ್. ಎಲ್ಲ ಹೆಣ್ಣು ಮಕ್ಕಳು ಮಕ್ಕಳನ್ನು ಹೆರುವುದಿಲ್ಲವಾ? ನಾನು ಏನು ಸ್ಪೆಷಲ್ಲಾ? ಅದರಲ್ಲಿ ನಗುವಂಥದ್ದು ಏನು ಇದೆ ಎಂದು ಹೇಳುತ್ತಾಳೆ ಚಂಚಲ. ಅದಲ್ಲ ಮುದ್ದು, ನೀನು ತುಂಬ ಸೂಕ್ಷ್ಮ, ಯಾವ ನೋವನ್ನು ತಡೆಯುವ ಶಕ್ತಿ ನಿನಗಿಲ್ಲ. ಒಂದು ಇಂಜೆಕ್ಷನ್ಗೆ ಭಯಪಡುವ ನೀನು ನಾಲ್ಕು ಮಕ್ಕಳನ್ನು ಹೆರುತ್ತೇನೆ ಎಂದರೆ ನನಗೆ ನಗುವು ಬರುವುದಿಲ್ಲವಾ ಎಂದು ಹೇಳುತ್ತಾನೆ ರಮೇಶ್. ರಮೇಶ್ ಮಾತಿನಿಂದ ಚಂಚಲಾಗೆ ಬೇಜಾರು ಆಗುತ್ತದೆ. ತನ್ನ ಅಮ್ಮ ಯಾವಾಗಲೂ ನಿನ್ನ ಕೈಲಿ ಏನೂ ಕೆಲಸ ಮಾಡುವುದಕ್ಕೆ ಬರುವುದಿಲ್ಲ, ನಿನ್ನ ಕೈಲಿ ಏನೂ ಆಗುವುದಿಲ್ಲ ಎಂದು ಹೇಳುತ್ತಿದ್ದಾಗ ಬೇಜಾರಾಗುತ್ತಿದ್ದ ಚಂಚಲಳನ್ನು ರಮೇಶ್ ಸಮಾಧಾನ ಮಾಡುತ್ತಿದ್ದ. ಆದರೆ ಈಗ ರಮೇಶ್ ನಿನ್ನ ಕೈಲಿ ಮಕ್ಕಳು ಹೆರಲು ಆಗುವುದಿಲ್ಲ ಎಂದು ಹೇಳಿದ್ದು ಅವಳಿಗೆ ಬೇಜಾರು ತರಿಸಿತು. ಏನೊಂದು ಹೇಳದೆ ಬಾಲ್ಕನಿಗೆ ಬಾಗಿಲು ತೆರೆದು ಹೊರಗೆ ಹೋಗಿ ನಿಲ್ಲುತ್ತಾಳೆ. ಚಂಚಲ ಏನೊಂದು ಮಾತನಾಡದೆ ಬಾಲ್ಕನಿಗೆ ಹೋಗಿದ್ದು ನೋಡಿದ ರಮೇಶ್ಗೆ ತನ್ನ ಮಾತಿನಿಂದ ಅವಳಿಗೆ ಬೇಜಾರಾಗಿದೆ ಎಂದು ಅರಿತು ಅವನಿಗೂ ಬೇಜಾರಾಗುತ್ತದೆ. ಅವನು ಕೂಡ ಬಾಲ್ಕನಿಗೆ ಹೋಗಿ ಆಕಾಶ ದಿಟ್ಟಿಸಿ ನೋಡುತ್ತಿದ್ದ ಮಡದಿಯನ್ನು ಹಿಂದಿನಿಂದ ಲಘುವಾಗಿ ಅಪ್ಪಿ, ಮುದ್ದಮ್ಮ, ನನ್ನ ಮಾತಿನಿಂದ ಬೇಜಾರಾಯ್ತಾ? ಸಾರಿ ಕಣೋ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ ಎಂದು ಬೇಸರದಿಂದ ಹೇಳುತ್ತಾನೆ ರಮೇಶ್. ನನ್ನ ಅಮ್ಮ ಯಾವಾಗಲೂ ಹೇಳುತ್ತಾರೆ ನಿನಗೆ ನಾನು ಸರಿಯಾದ ಜೋಡಿ ಅಲ್ಲವಂತೆ. ಈಗ ನಿನಗೂ ಕೂಡ ಹಾಗೆ ಅನ್ನಿಸುತ್ತಿದೆಯಾ? ನನ್ನಿಂದ ನಿನಗೆ ಯಾವುದೇ ಸಂತೋಷ ನೆಮ್ಮದಿ ಸಿಗುವುದಿಲ್ಲವಾ? ನೀನು ನನ್ನನ್ನು ಮದುವೆ ಮಾಡಿಕೊಂಡು ತಪ್ಪು ಮಾಡಿದೆ ಎನ್ನಿಸುತ್ತಿದೆಯಾ ಎಂದು ಆಕಾಶವನ್ನು ನೋಡುತ್ತಾ ಹೇಳುತ್ತಾಳೆ ಚಂಚಲ. ಚಂಚಲಳ ಮಾತಿಗೆ ಗಾಬರಿಯಾದ ರಮೇಶ್ ಅವಳನ್ನು ತನ್ನ ಮುಂದೆ ತಿರುಗಿಸಿಕೊಂಡು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು,
ಮುದ್ದಮ್ಮ, ಯಾಕೆ ಹೀಗೆ ಹೇಳುತ್ತಿದ್ದೀಯಾ? ನೀನು ನನ್ನ ಬಾಳಿಗೆ ಬಂದಿರುವುದು ಎಡುಕದ ನಕ್ಷತ್ರ ಸಿಕ್ಕ ಹಾಗೆ ಆಗಿದೆ. ನಾನು ಯಾವತ್ತೂ ನಿನ್ನನ್ನು ಸರಿಯಾದ ಜೋಡಿ ಅಲ್ಲ ಎಂದುಕೊಳ್ಳಲು ಆಗುವುದಿಲ್ಲ. ಏಕೆಂದರೆ ನಿನ್ನ ಮುಂದೆ ನಾನು ಏನೇನೂ ಅಲ್ಲ. ಆದರೂ ನೀನು ನಾನೇ ಬೇಕು ಎಂದು ಹಠ ಮಾಡಿ ನನ್ನನ್ನು ಮದುವೆಯಾಗಿದ್ದೀಯ. ಈ ಪ್ರಪಂಚದಲ್ಲಿ ನನ್ನನ್ನು ಕೂಡ ತುಂಬ ಪ್ರೀತಿಸುವ ಹೃದಯ ಇದೆ ಎಂದು ನಾನು ಅಂದುಕೊಳ್ಳುವುದಾದರೆ ಅದು ನಿನ್ನದು ಮಾತ್ರ. ಅಂಥದ್ದರಲ್ಲಿ ನಾನು ಈ ರೀತಿಯೆಲ್ಲ ಅಂದುಕೊಂಡಿದ್ದೇನೆ ಎಂದು ಹೇಗೆ ಅನ್ನಿಸಿತು ನಿನಗೆ? ನೀನು ನನ್ನ ಜೀವ ಕಣೆ. ಒಂದು ಪಕ್ಷ ನೀನು ನನಗೆ ಸಿಗಲಿಲ್ಲವೆಂದಿದ್ದರೆ ನಾನು ನನ್ನ ಉಸಿರನ್ನೇ ಬಿಡುತ್ತಿದ್ದೆ ಹೊರತು ನಿನ್ನನ್ನು ಹೊರತುಪಡಿಸಿ ಬೇರೆ ಯಾರನ್ನೂ ನಾನು ಕಲ್ಪಿಸಿಕೊಳ್ಳುತ್ತಿರಲಿಲ್ಲ.
ಅಂಥದರಲ್ಲಿ ನೀನು ನನಗೆ ಸರಿಯಾದ ಜೋಡಿ ಅಲ್ಲವಾ? ನಾನು ಆಗಲೇ ಮಕ್ಕಳ ಬಗ್ಗೆ ಮಾತನಾಡಿದ್ದು ನೀನು ತುಂಬ ಸೂಕ್ಷ್ಮ ಸ್ವಭಾವದ ಹುಡುಗಿ. ಸ್ವಲ್ಪ ನೋವನ್ನು ತಿನ್ನದ ನೀನು ನನ್ನನ್ನು ಅನಾಥ ಎಂಬ ಭಾವನೆಯಿಂದ ಹೊರಗೆ ತರಲು ನೀನು ಮಕ್ಕಳು ಮಾಡಿಕೊಳ್ಳಬೇಕು ಎನ್ನುವುದು ನಿನ್ನ ಉದ್ದೇಶ ಎಂದು ನನಗೆ ಗೊತ್ತು. ಆದರೆ ನನಗೋಸ್ಕರ ನೀನು ನಿನ್ನ ಶ್ರೀಮಂತಿಕೆಯನ್ನು ಬಿಟ್ಟು ಈ ಬಡವನ ಬಳಿ ಬಂದಿದ್ದೀಯ. ಅಷ್ಟು ಸಾಲದು ಎಂದು ನನಗೋಸ್ಕರ ಮಕ್ಕಳು ಮಾಡಿಕೊಳ್ಳುವ ಯೋಚನೆಯನ್ನು ಮಾಡುತ್ತಿದ್ದೀಯ. ಎಲ್ಲ ನನಗೋಸ್ಕರ ಯೋಚನೆ ಮಾಡುತ್ತಿರುವ ನೀನು ನನಗೆ ಸಿಕ್ಕಿರುವ ಪುಣ್ಯ ಕಣೆ. ಆದ್ದರಿಂದ ನಾನು ಕೂಡ ನಿನ್ನ ಕನಸಿನ ಬಗ್ಗೆ ಯೋಚನೆ ಮಾಡಿ ಈಗಲೇ ಮಕ್ಕಳು ಬೇಡ ಅಂದಿದ್ದಕ್ಕೆ ನನ್ನನ್ನು ಯಾವ ರೀತಿ ಅರ್ಥ ಮಾಡಿಕೊಂಡಿದ್ದೀಯ ನೋಡು ನೀನು. ನನಗೆ ಮಿಡಿಯುವ ಹೃದಯ ಕಣೆ ನೀನು. ಅದು ಹೇಗೆ ಸುಲಭವಾಗಿ ಹೇಳಿಬಿಟ್ಟೆ. ಇನ್ನೊಂದು ಸಾರಿ ಈ ರೀತಿ ಮಾತುಗಳನ್ನು ಆಡಿದರೆ ನನಗೆ ಕೆಟ್ಟ ಕೋಪ ಬರುತ್ತದೆ ನೋಡು ಎಂದು ತನ್ನ ಕಣ್ಣು ತುಂಬ ನೀರು ತುಂಬಿಕೊಂಡು ಹೇಳುತ್ತಾನೆ ರಮೇಶ್. ಚಂಚಲ ಅವನ ಕೆನ್ನೆಗೆ ಹರಿದಿದ್ದ ಕಣ್ಣೀರನ್ನು ಒರೆಸಿ, ನೀನು ನನ್ನನ್ನು ಆಡಿಕೊಂಡು ನಗುತ್ತಿದ್ದಲ್ಲ, ಅದಕ್ಕೆ ಹಾಗೆ ಅನ್ನಿಸಿತು ಅಷ್ಟೆ. ಅದಕ್ಕೆ ನೀನು ಈ ರೀತಿ ಕಣ್ಣೀರು ಹರಿಸಿದರೆ ನಿನಗಿಂತ ಜಾಸ್ತಿ ನನಗೇ ನೋವಾಗುವುದು ಎಂದು ಮುಖ ಊದಿಸಿಕೊಂಡು ಹೇಳುತ್ತಾಳೆ ಚಂಚಲ. ರಮೇಶ್ ಚಂಚಲಳ ಮುಖವನ್ನು ಒಂದೇ ಸಮನೆ ಮುದ್ದಿಸುತ್ತಾ ಅವಳ ತುಟಿಗಳಿಗೆ ಗಾಢವಾಗಿ ಚುಂಬಿಸಿ ನಿಮಿಷಗಳ ನಂತರ ಅವಳ ತುಟಿಗೆ ಬಿಡುಗಡೆ ಕೊಟ್ಟು ಅವಳನ್ನೇ ನೋಡುತ್ತಾ ನಿಲ್ಲುತ್ತಾನೆ. ಚಂಚಲ ನಾಚಿಕೆಯಿಂದ ಅವನ ಎದೆಗೆ ಒರಗಿ, ರಮೇಶ್, ಮೊದಲು ಮಕ್ಕಳು ಮಾಡಿಕೊಂಡು ನಂತರ ಕಂಪನಿ ಕಟ್ಟುವುದರ ಬಗ್ಗೆ ಯೋಚನೆ ಮಾಡೋಣ. ಈಗ ಕಂಪನಿ ಕಟ್ಟುವುದರ ಬಗ್ಗೆ ಯೋಚನೆ ಮಾಡಿ ಅದರ ಕೆಲಸಕ್ಕೆ ನಿಂತರೆ ತುಂಬ ವರುಷಗಳಾಗುತ್ತದೆ. ನಾವು ಅದನ್ನು ಒಂದು ಮಟ್ಟಕ್ಕೆ ತರುವ ತನಕ ಮಕ್ಕಳ ಬಗ್ಗೆ ಯೋಚಿಸುವುದಕ್ಕೆ ಆಗುವುದಿಲ್ಲ. ಆದರೆ ನನ್ನ ಅಮ್ಮ ಮತ್ತು ನಿನ್ನ ಅಮ್ಮ ಇಬ್ಬರೂ ಮೊಮ್ಮಕ್ಕಳನ್ನು ಎತ್ತಿ ಆಡಿಸಬೇಕು ಎಂದು ಕನಸು ಕಾಣುತ್ತಿದ್ದಾರೆ. ನಾವು ಅವರಿಗೆ ಬೇಜಾರು ಮಾಡುವುದು ಬೇಡ ಅಲ್ಲವಾ? ಎಂದು ಮುದ್ದಾಗಿ ನನಗೆ ಮಕ್ಕಳು ಮೊದಲು ಎನ್ನುವ ರೀತಿ ರಮೇಶ್ ಮುಂದೆ ತನ್ನ ಬೇಡಿಕೆಯನ್ನು ಇಡುತ್ತಾಳೆ. ರಮೇಶ್ ಅವಳ ತುಂಬುಗೆನ್ನೆಗೆ ಮುತ್ತು ನೀಡಿ, ನಿನ್ನ ಆಸೆ ನನ್ನ ಆಸೆ ಮುದ್ದು. ನಿನ್ನ ಕಂಪನಿ ಕಟ್ಟುವ ಕನಸಿಗೆ ನಾನು ಅಡ್ಡಿ ಬಂದನಲ್ಲ ಎಂದು ಮೊದಲು ಕಂಪನಿ ಕಟ್ಟುವುದರ ಬಗ್ಗೆ ಮಾತನಾಡಿದ್ದು ಅಷ್ಟೆ. ನನಗೂ ನಮ್ಮಿಬ್ಬರ ಪ್ರೀತಿಯ ಕುಡಿಯನ್ನು ನೋಡಬೇಕು ಎನ್ನುವ ಆಸೆ ಇದೆ ಎಂದು ಹೇಳಿ ಚಂಚಲಳ ಹಣೆಗೆ ಮುತ್ತು ನೀಡಿ ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡು ಬಾಲ್ಕನಿಯ ಬಾಗಿಲು ಹಾಕಿ ಹಾಸಿಗೆಯ ಮೇಲೆ ಅವಳನ್ನು ಮಲಗಿಸಿ ರೂಮಿನ ಬಾಗಿಲನ್ನು ಭದ್ರಪಡಿಸಿ ಚಂಚಲಳ ಬಳಿ ಬಂದು ಅವಳ ಮುಖವನ್ನು ಬಿಡಿಬಿಡಿಯಾಗಿ ಮುದ್ದಿಸಿ ಅವಳ ಕೊರಳ ಹೊಳಪಿನಲ್ಲಿ ಮುಖ ಹುದುಗಿಸಿ ನಾಜೂಕಿನಿಂದ ಅವಳನ್ನು ಮುದ್ದಿಸಲು ಶುರು ಮಾಡುತ್ತಾನೆ.
ರಮೇಶ್ನ ತುಟಿಯ ಆಟಕ್ಕೆ ಸೋತ ಚಂಚಲ ಪಕ್ಕದಲ್ಲಿದ್ದ ಬೆಡ್ಶೀಟನ್ನು ಮುದ್ದೆ ಮಾಡುವುದು ಅವಳ ಕೆಲಸವಾಗಿತ್ತು.
ರಮೇಶ್ ಚಂಚಲಾಳ ಮುಖವನ್ನು ನೋಡಿ ಅವಳು ಕಣ್ಣು ಮುಚ್ಚಿರುವ ಕಣ್ಣುಗಳಿಗೆ ಮುತ್ತು ನೀಡಿ, ಮುದ್ದಮ್ಮ, ನನ್ನಿಂದ ನಿನಗೆ ಏನಾದರೂ ಹರ್ಟ್ ಆದರೆ ದಯವಿಟ್ಟು ಕ್ಷಮಿಸು, ನಿನಗೆ ಒಪ್ಪಿಗೆ ಇದ್ದರೆ ನಾನು ಮುಂದುವರಿಯುತ್ತೇನೆ ಎಂದು ರಮೇಶ್ ತನ್ನ ಮುಂದಿನ ಕೆಲಸಕ್ಕೆ ಚಂಚಲಾಳ ಒಪ್ಪಿಗೆಯನ್ನು ಕೇಳುತ್ತಾನೆ. ಚಂಚಲ ನಾಚಿಕೆಯಿಂದ ಮೆತ್ತಗೆ ಕಣ್ಣು ತೆರೆದು ಅವನ ಹಣೆಗೆ ಮುತ್ತು ನೀಡಿ ಒಪ್ಪಿಗೆ ಎನ್ನುವ ರೀತಿ ಮತ್ತೆ ಕಣ್ಣು ಮುಚ್ಚುತ್ತಾಳೆ. ರಮೇಶ್ ಅವಳ ಒಪ್ಪಿಗೆ ಪಡೆದ ನಂತರ ತನ್ನ ಹುಡುಗಿಗೆ ಎಲ್ಲಿ ನೋವಾಗುತ್ತದೆಯೋ ಎನ್ನುವ ರೀತಿ ಅವಳನ್ನು ಮೃದುವಾಗಿ ಸಂಭಾಳಿಸುತ್ತಾನೆ. ತನ್ನುಡುಗಿ ಎಲ್ಲಿ ನಲುಗುವಳು ಎನ್ನುವ ರೀತಿ ಅವನ ಸ್ಪರ್ಶ ಇತ್ತು.
ಈ ರೀತಿ ಈ ಜೋಡಿಗಳು ದೀರ್ಘ ಸಮಯದ ಮಾತುಗಳ ನಂತರ ತಮ್ಮ ಸಂಸಾರವನ್ನು ಶುರು ಮಾಡುತ್ತಾರೆ. ಆದರೆ ಇನ್ನೊಂದು ಜೋಡಿ ಆದ ನಮ್ಮ ಬದ್ರಿ ಮತ್ತು ರತ್ನಿಯ ಮೊದಲ ರಾತ್ರಿ ಕಥೆನೇ ಬೇರೆಯಾಗಿದೆ.
ನಮ್ಮ ರತ್ನಿ ಬದ್ರಿಯ ಹೊಟ್ಟೆಯ ಮೇಲೆ ಕೂತು ಅವಳ ಎರಡೂ ಕೈಯಲ್ಲಿ ಬದ್ರಿಯ ಜುಟ್ಟನ್ನು ಹಿಡಿದು ಎಳೆಯುತ್ತಿದ್ದಾಳೆ.
ನಮ್ಮ ಬದ್ರಿ, ಅಯ್ಯೋ ರಾಕ್ಷಸಿ, ಬಿಡೆ ನನ್ನ ಕೂದಲನ್ನು, ಏನೇ ಬಂದಿದೆ ನಿನಗೆ ಎಂದು ಅವಳ ಕೈಯಿಂದ ತನ್ನ ಕೂದಲನ್ನು ಬಿಡಿಸಿಕೊಳ್ಳಲು ಹರಸಾಹಸ ಮಾಡುತ್ತಿದ್ದಾನೆ. ಆದರೂ ಬಿಡದ ನಮ್ಮ ರತ್ನಿ ಅವನ ಕೂದಲನ್ನು ಎಳೆಯುತ್ತಾ, ದ್ರಾಬೆ ನನ್ನ ಮಗನೇ, ಕೋತಿ ಮುಂಡೆದೆ, ನೀನೇನು ಮನುಷ್ಯನ ರಾಕ್ಷಸನ, ನನ್ನ ತಂಟೆಗೆ ಬಂದರೆ ನಾನು ನಿನ್ನನ್ನು ಸುಮ್ಮನೆ ಬಿಡುತ್ತೇನಾ ಎಂದು ಹೇಳಿ ಮತ್ತೆ ಅವನ ಕೂದಲನ್ನು ಎಳೆಯುತ್ತಾ ಬದ್ರಿಯ ಕೆನ್ನೆಯನ್ನು ತನ್ನ ಹಲ್ಲುಗಳ ಅಚ್ಚೆ ಬೀಳುವ ರೀತಿ ಅವನ ಕೆನ್ನೆಯನ್ನು ಜೋರಾಗಿ ಕಚ್ಚುತ್ತಾಳೆ. ರತ್ನಿ ಬದ್ರಿಯ ಕೆನ್ನೆಗೆ ಕಚ್ಚಿದ್ದಕ್ಕೆ ಬದ್ರಿ ಜೋರಾಗಿ ಅಮ್ಮ ಹೋಯ್ತು ನನ್ನ ಕೆನ್ನೆ, ಬಿಡೆ ರಾಕ್ಷಸಿ ನನ್ನನ್ನು ಎಂದು ಜೋರಾಗಿ ಕಿರುಚುತ್ತಾನೆ. ಹೊರಗಿದ್ದ ಕಮಲಮ್ಮ ಅವನ ಕೂಗನ್ನು ಕೇಳಿಸಿಕೊಂಡು ತನ್ನ ಕಿವಿಗಳನ್ನು ಮುಚ್ಚಿಕೊಂಡು, ಅಯ್ಯೋ ನನ್ನ ಕರ್ಮ, ಇವರು ನನಗೆ ಮೊಮ್ಮಗು ಕೊಟ್ಟ ಹಾಗೆ ಎಂದು ಮನೆಯ ಬಾಗಿಲನ್ನು ಹಾಕಿಕೊಂಡು ಹೊರಗೆ ಹೋಗುತ್ತಾರೆ. ಮೊದಲ ರಾತ್ರಿಯಲ್ಲಿ ಸರಸ ಸಲ್ಲಾಪದಲ್ಲಿ ಇರಬೇಕಾದ ಜೋಡಿಗಳು ಈ ರೀತಿ ಕಿತ್ತಾಡುವುದಕ್ಕಾದರೂ ಕಾರಣವೇನು? ನಮ್ಮ ರತ್ನಿ ರಾಕ್ಷಸಿ ಅವತಾರ ತಾಳುವುದಕ್ಕೆ ಕಾರಣ ಏನು? ಬದ್ರಿ ಕೂದಲನ್ನು ಹಿಡಿದು ಯಾಕೆ ಈ ರೀತಿ ಎಳೆಯುತ್ತಿದ್ದಾಳೆ ಎಂದು ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ. ಕತೆ ಮುಂದುವರಿಯುತ್ತದೆ. ದಯವಿಟ್ಟು ಕ್ಷಮಿಸಿ, ಕಥೆಯನ್ನು ಹಾಕುವುದು ಲೇಟ್ ಆಗುತ್ತಿದೆ. ಕಾರಣ ಇಬ್ಬರು ಮಕ್ಕಳ ಎಕ್ಸಾಮ್ ಸ್ಟಾರ್ಟ್ ಆಗಿರುವುದರಿಂದ ಕತೆ ಹಾಕುವುದು ತಡವಾಗುತ್ತಿದೆ.